ರಾಷ್ಟ್ರವನ್ನಾಗಿ ಮಾಡಲು ಪಣ ತೊಡುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತೇವೆ. ಪ್ರತಿಜ್ಞೆ ಮಾಡುತ್ತೇವೆ. ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್. ಕೆಳಕಂಡಂತೆ ಪ್ರತಿಜ್ಞಾ ವಿಧಿಯನ್ನು ಸ್ವೀಕಾರ ಮಾಡುತ್ತೇವೆ. ನಾನು ಓದ್ತೀನಿ, ನಾವು ಓದಿದ್ ಸೇಮ್ ನೀವು ಹಂಗೆ ಹೇಳ್ಬೇಕು. ಸ್ವಲ್ಪ ಸ್ವಲ್ಪ ಹೇಳ್ತೀನಿ ಸರ್. ಈಗ ಸ್ಟಾರ್ಟ್ ಮಾಡ್ತೀನಿ ನಾನು. ನೀವು ನಾನು ಏನ್ ಹೇಳ್ತೀನಿ ಅದನ್ನ ಹೇಳ್ಬೇಕು, ಓಕೆನಾ? ವಿದ್ಯಾರ್ಥಿಗಳಾದ ನಾವು ಈ ಮೂಲಕ ಪ್ರಮಾಣ ಮಾಡುವುದೇನೆಂದರೆ, ಮಾದಕ ದ್ರವ್ಯ ವ್ಯಸನ ಮುಕ್ತ ರಾಷ್ಟ್ರ ನಿರ್ಮಾಣ ಮಾಡಲು ನಾವು ಗಾಂಜಾ, ಅಫೀಮದಂತಹ ಮಾದಕ ದ್ರವ್ಯಗಳನ್ನು ಸೇವಿಸುವುದಿಲ್ಲ ಹಾಗೂ ಇತರರು ಮಾದಕ ದ್ರವ್ಯ ಸೇವಿಸದಂತೆ ಶ್ರಮ ವಹಿಸುತ್ತೇವೆ. ಅಕ್ರಮ ಮಾದಕ ದ್ರವ್ಯಗಳ ಬಗ್ಗೆ ಮಾಹಿತಿ ಬಂದಲ್ಲಿ ಪೊಲೀಸ್ ಸಹಾಯವಾಣಿ 112 ಗೆ ಕರೆ ಮಾಡಿ ತಿಳಿಸುತ್ತೇವೆ. ನಾವು ಇಂದಿನಿಂದ ಮಾದಕ ದ್ರವ್ಯ ವ್ಯಸನ ಮುಕ್ತ ರಾಷ್ಟ್ರವನ್ನಾಗಿ ಮಾಡಲು ಪಣ ತೊಡುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತೇವೆ. ಪ್ರತಿಜ್ಞೆ ಮಾಡುತ್ತೇವೆ.
ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್. ಯಾರಿಗೂ ಹೇಳಕ್ ಹೋಗಬೇಡಿ. ನೀವು ಇಮಿಡಿಯೇಟ್ಲಿ ಬಂದು 112 ಕಾಲ್ ಮಾಡಿ, ನಾವು ಬಂದು ಅಟೆಂಡ್ ಆಗ್ತೀವಿ. ಬಟ್ ನೀವು ಯಾರ ಹೆಸರನ್ನು ಹೇಳುವುದಿಲ್ಲ ನಾವು. ದಯವಿಟ್ಟು ಮುದ್ದು ಮಕ್ಕಳೇ, ಇದನ್ನು ಆಗೋದನ್ನು, ಇಂಥ ಅನಾಹುತಗಳನ್ನು ಆಗೋದನ್ನು ನೀವು ತಪ್ಪಿಸ್ರಿ. ಇದನ್ನು ಅನಾಹುತ ಮಾಡ್ಲಿಕ್ಕೆ ಕೊಡಬೇಡ್ರಿ. ಆಮೇಲೆ ನಾನು ಈ ಹೇಳಿದ್ದನ್ನು ಎಲ್ಲ ಸ್ಕೂಲ್ನಲ್ಲಿ, ಎಲ್ಲ ಕಾಲೇಜ್ದು ನಿಮ್ಮ ಸಹಪಾಠಿಗಳಿದಾರಲ್ಲ, ಅವ್ರಿಗೂ ಕೂಡ ನೀವು ತಿಳಿಸಿ. ಯಾಕಂತಂದ್ರೆ ನನಗೆ ಜಾಸ್ತಿ ಟೈಮ್ ಇಲ್ಲ, ಮತ್ತು ಬೇರೆ ಬೇರೆ ಕಾಲೇಜ್ಗೆ ಹೋಗ್ಬೇಕಾಗಿತ್ತು ನಾನು. ನಮ್ಗಾಗಲೇ ಈಗ ಅಲ್ಲಿ ಮೇಲ್ಗಡೆ ಹೇಳಿ ಬಂದಿದ್ದಾರೆ, ನಿಮ್ಮ ಸರ್ಸು ಎಲ್ಲರಿಗೂ ಹೇಳಿದ್ದಾರೆ. ಸರ್ ಹೇಳಿದ ತಕ್ಷಣ ನೀವು ಯಾವುದೇ ಹೊರಡು ಹೇಳೋಣ ಅಂತ ಈ ರೀತಿ ತಿಳ್ಕೊಳಕ್ ಹೋಗಬೇಡಿ. ನಾವು ಹೇಳಿದ್ದನ್ನೇ ಅವ್ರು ಹೇಳಿರ್ತಾರೆ. ಅದಕ್ಕೋಸ್ಕರ ಈ ರೀತಿ ಅವ್ರು ಹೇಳಿರಂಗಿಲ್ಲ. ಅವರು ತಮ್ಮ ಟೀಚರ್ಸ್ ಏನಿರ್ತದೆ ಆ ಥರ ಹೇಳ್ತಾರೆ. ನಾವು ಪೊಲೀಸರ ಭಾಷೆ ಏನಿರ್ತದೆ ನಾವು ಆ ರೀತಿ ಹೇಳಿರ್ತೀವಿ. ಅದಕ್ಕೆ ದಯವಿಟ್ಟು ಯಾರಾದ್ರೂ ನೀವು ಈ ರೀತಿ ಅನಾಹುತಕ್ಕೀಡಾದ್ರ ಅಂತಂದರೆ ಇದಕ್ಕೆ ಕೇಸ್ ಇದೆ, ಕೇಸ್ ರಿಜಿಸ್ಟರ್ ಮಾಡ್ತೀವಿ, ಮುಂದೆ ಜೈಲಿಗೆ ಹೋಗ್ತೀರಿ ನೀವು. ಇದನ್ನ ಬರೀ ನೀವು ಎಷ್ಟು ಯಾವಾಗಾರ ತಗೊಳ್ಳೋಲಕ್ಕದು 24 36 ಅವರ್ಸ್ನ್ಯಾಗ ನಾವು ಬ್ಲಡ್ ತಗೊಂಡ್ರೆ ಅದ್ರೊಳಗೆ ಬಂದ್ಬಿಡ್ತೈತೆ ಅದು. ಈ ರೀತಿ ಅವ ಸೇದಿದಾನ, ಈ ರೀತಿ ಕುಡ್ದಿದಾನ, ಈ ರೀತಿ ಮಾಡಿದಾನ ಅಂತ ಬರ್ತೈತಿ. ಅದನ್ನೇ ತೊಗೊಂಡೋಗಿ ನಮ್ಮ ಹತ್ರ ಕಿಟ್ ಇರ್ತೈತಿ, ತೊಗೊಂಡು ಅದನ್ನ ಕೇಸ್ ರಿಜಿಸ್ಟರ್ ಮಾಡಿದ್ರೆ ನಿಮ್ಮ ಜೀವನ ಎಲ್ಲ ಹಾಳು, ಎದಕ್ಕೂ ಬರೋದಿಲ್ಲ. ಅದಕ್ಕೆ ಕಚೇರಿ, ಜೈಲು, ಪೊಲೀಸ್ ಸ್ಟೇಷನ್ ಅನ್ನೋಕ್ಕಿಂತ ನಿಮ್ಮ ಜೀವನ ಹಾಳು ಮಾಡ್ಕೊಳ್ಳೋಕ್ಕಿಂತ ಕ್ಯಾನ್ಸರ್ ರೋಗಲಿಂತ ಲಿವರ್ ಫೇಲ್ ಆಗೋದ್ರಿಂದ ಅದರಿಂದ ನೀವು ಉಳ್ಕೊಳ್ರಿ. ಒಳ್ಳೆ ಸ್ಟೂಡೆಂಟ್ ಆಗಿ, ಗುರುಗಳಿಗೆ ಶಿಷ್ಯರಾಗಿ, ಒಳ್ಳೆ ತಂದೆ ತಾಯಿಗೆ ಮಕ್ಕಳಾಗಿ, ಒಳ್ಳೆ ಅಣ್ಣ ತಮ್ಮರಿಗೆ ಅಕ್ಕ ತಂಗಿಯಾಗಿ, ಅಣ್ಣ ತಮ್ಮರಾಗಿ ಎಲ್ಲರೂ ಚೆನ್ನಾಗಿ ನಡೆದು ನೀವು ನಿಮ್ಮ ಮುಂದೆ ಬರತಕ್ಕಂತಹ ಭವಿಷ್ಯದಲ್ಲಿ ನೀವು ಒಳ್ಳೆ ಭವಿಷ್ಯವನ್ನು ರೂಪಿಸ್ಕೊಳ್ಳ್ರಿ ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳಿ, ಈ ಮಾದಕ ದ್ರವ್ಯ ವ್ಯಸನ ಮುಕ್ತ ದಿನದ ಪ್ರತಿಜ್ಞಾ ಬೋಧನೆಯನ್ನು ನಮ್ಮ ಸಾಹೇಬರು, ನಮ್ಮ SP ಸಾಹೇಬರು ಇದ್ರ ಬಗ್ಗೆ ಎಲ್ಲರಿಗೂ ಮಕ್ಕಳ ಬಗ್ಗೆ ಕಾಳಜಿ ಮಾಡಿ ಇನ್ನೂವರೆಗೂ ಯಾರೂ ಮಾಡಿದ್ದಿಲ್ಲ. ಈಗ ಸಾಹೇಬರು ನಮ್ಮ ಬಾಗಲಕೋಟೆ ಜಿಲ್ಲೆಯ ನಮ್ಮ ಮಕ್ಕಳು ಎಲ್ಲರೂ ಆಲ್ ಕರ್ನಾಟಕದವರೇ ಇರಬೇಕು, ಬಟ್ ಬಾಗಲಕೋಟೆ ಜಿಲ್ಲಾ ನಮ್ಮ SP ಸಾಹೇಬರು ಎಲ್ಲರೂ ನಮ್ಮ ಮಕ್ಕಳು ಚೆನ್ನಾಗಿರಲಿ, ಇದಕ್ಕೆ ದುಶ್ಚಟಕ್ಕೆ ಬಲಿ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ನಮ್ಮೆಲ್ಲರಿಗೂ ನಿಮ್ಮ ಇದ್ದಲ್ಲೇನ ನಿಮ್ಮ ಮನೆ ಮನೆಗಳಿಗೆ, ನಿಮ್ಮ ಕಾಲೇಜ್ಗಳಿಗೆ ಕಳಿಸಿದ್ದಾರೆ. ದಯವಿಟ್ಟು ಮುದ್ದು ಮಕ್ಕಳೇ, ನಾನು ಇದನ್ನು ಹೇಳಿದ್ದನ್ನೆಲ್ಲ ನೀವು ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ನೀವು ಗೌರವದಿಂದ ಇರಿ. ನಿಮ್ಮ ಮನೆಯಲ್ಲೂ ಎಲ್ಲರೂ ನೌಕರಸ್ಥರಿರ್ತಾರೆ, ನಿಮ್ಮ ಮನ್ಯಾಗ ನಿಮ್ಮಪ್ಪ ನೌಕರಿ ಇರಂಗಿಲ್ಲ, ಆಮೇಲೆ ಒಂಥರ ನೀವು ನೋಡ್ಕೊಂಡಿರ್ತಾರೆ. ಬಟ್ ಅವ್ರ ಮುಂದೆ ನಾವು ಛಲ ತೊಟ್ಟು ನಾವು ಮಾಡಿಸ್ಬೇಕಪ್ಪ, ನಾವು ದುಡಿಬೇಕಪ್ಪ, ನಾವು ಒಂದು ನೌಕರಿ ತಗೋಬೇಕು. ನಮ್ಮ ಅಪ್ಪ ಅವ್ವ ನಮ್ಗೆ ಒಕ್ಕಲ್ತನ ಮಾಡಿ, ಕೂಲಿ ಮಾಡಿ, ಹಮಾಲಿ ಮಾಡಿ, ಚಾದ ಅಂಗಡಿ ಇಟ್ಕೊಂಡು ಯಾವುದೋ ಬಿಸಿನೆಸ್ ಮಾಡಿ ದುಡಿದು ನಮ್ಗೆ ಕಲಿಸಿದಾರ. ನಾವು ಒಂದು ನೌಕರಿ ಮಾಡಿ ನಾಲ್ಕು ಮಂದಿ ಒಳಗೆ ಬಂದು ನಮ್ಮ ಕಾಕ ಚಿಕ್ಕಪ್ಪ ದೊಡ್ಡಪ್ಪ ಯಾವ ರೀತಿ ನೌಕರಿ ಮಾಡ್ಕೊಂಡು ಅಡ್ಡಾಡಕತ್ತಾರ, ನಾವು ಹಂಗೆ ಮಾಡಬೇಕು ಅನ್ನುವಂಥ ಮನಸ್ಸಿನಲ್ಲಿ ಇಟ್ಕೊಂಡು ನಿಮ್ಮ ಗುರಿಯನ್ನು ಸಾಧಿಸ್ತೀರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, ನೀವು ಮಾಡ್ರಿ, ನೀವು ಮಾಡೇ ಮಾಡ್ತೀರಾ ಮನಸ್ಸು ಮಾಡಿದ್ರಂತಂದರೆ ಎಲ್ಲರೂ ದೊಡ್ಡ ಆಫೀಸರ್ ಆಗಲಿ ಅಂತ ನಾನು ಆಶಿಸಿ ನನ್ನ ಮಾತು ಮುಗಿಸ್ತೀನಿ.